ವೀಕ್ಷಕರೇ, ತಳಗವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಸುಮಿತ್ರಾ ಶಿವಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಓಕೆ ಮೇಡಮ್, ತಮ್ಮ ಪರಿಚಯ ಮಾಡ್ಕೊಳ್ಳಿ ಮೇಡಮ್.
ಸರ್, ನಾವು ಮಳವಳ್ಳಿ ತಾಲೂಕು ದೇವಿಪುರ ಗ್ರಾಮ. ನಾವು ತಳಗವಾದಿ ಗ್ರಾಮ ಪಂಚಾಯತಿಯಲ್ಲಿ ಗೆದ್ದು ಸದಸ್ಯರಾಗಿದ್ವಿ. ಇವಾಗ 6 ತಿಂಗಳಿಂದ ಅಧ್ಯಕ್ಷರಾಗಿದ್ದೀವಿ. ಹಂಗಾಗಿ ಮೂಲಭೂತ ಸೌಕರ್ಯಗಳನ್ನು ನಡೀತಾ ಇತ್ತು. ಮತ್ತು ಇವಾಗ ಮತ್ತೆ ಈ ಹಬ್ಬಗಳಾಗುತ್ತೆ ಸರ್. ಇವಾಗ ಆವಾಗೆಲ್ಲ ಸ್ವಚ್ಛತೆ ಮತ್ತು ಕ್ಲೀನಿಂಗ್ ಮಾಡಿಸೋದ್ರ ಬಗ್ಗೆ ಎಲ್ಲ ಮಾತಾಡಿದ್ದೀವಿ PDO ಜೊತೆ.
ಮೇಡಮ್, ನೀವು ಸದಸ್ಯರಾಗಿದ್ದಲ್ಲ, ಆ ಅವಧಿನಲ್ಲಿ ಏನು ಕೆಲಸ ಮಾಡ್ತೀರಾ ಮೇಡಮ್?
ಅವಾಗೆಲ್ಲ ಮಾಮೂಲಿ ಕೆಲಸಗಳು, ಕ್ಲೀನಿಂಗ್ದು, ಮೂಲಭೂತ ಸೌಕರ್ಯಗಳು ಎಲ್ಲನೂ ಒದಗಿಸ್ಕೊಟ್ವಿ ಸರ್. ಸರ್, ನೀರಿನ ಸಮಸ್ಯೆ ಬಂತು ಹೋದ ಸರಿ.
ಹ್ಞೂ
ಅವಾಗೆಲ್ಲ ಜಲಜೀವನ ಇದ್ರ ಕಡೆಯಿಂದ ಬೋರ್ವೆಲ್ಲೆಲ್ಲ ಕೊರೆಸಿ ಎಲ್ಕ ನೀರಿನ ಸೌಲಭ್ಯ ಒದಗಿಸ್ಕೊಟ್ರು.
ಹ್ಞೂ ಅಧ್ಯಕ್ಷ ಅವಧಿನಲ್ಲಿ ಏನು ಕೆಲಸ ಮಾಡ್ತೀರಾ ಮೇಡಮ್?
ಹಾಂ ಸರ್.
ಅಧ್ಯಕ್ಷ ಆದ್ರಲ್ಲ, ಆ ಅವಧಿನಲ್ಲಿ ಏನೇನು ಕೆಲಸ ಮಾಡ್ತಿದ್ದೀರಾ?
ಅಂದರೆ ಆವಾಗ ಸ್ವಲ್ಪ ಈ ಸ್ವತ್ತುಗಳು ಪೆಂಡಿಂಗಲ್ಲಿ ಇತ್ತು ಸರ್. ಹಿಂದೆ ನಾವು ಅಧ್ಯಕ್ಷರಾಗ ಮೊದಲೇ ಎಲ್ಲ ಪೆಂಡಿಂಗ್ ಜಾಸ್ತಿನೇ ಇತ್ತು. ಆದರೂ ನಾವು ಪದೇ ಪದೇ ಈ ಸಾರ್ವಜನಿಕರೆಲ್ಲ ಈ ಸ್ವತ್ತುಗಳ ಬಗ್ಗೆನೇ ಮಾತಾಡ್ತಾಯಿದ್ರು. ಹಂಗಾಗಿ ಸಾಮಾನ್ಯ ಸಭೆಗಳಲ್ಲಿ ಮಾತಾಡಿ ಅವ್ರನ್ನ ಇವರು PDO ಜೊತೆ ಮಾತಾಡಿ ಇದೇ ಬಗ್ಗೆ ಚರ್ಚೆ ತಿಂಗಳ ತಿಂಗಳು ಇದೇ ಇದರಲ್ಲಿ ಮೀಟಿಂಗ್ಗಳಲ್ಲಿ ಸಭೆ ಮಾಡಿದಾಗಲೆಲ್ಲ ಇದನ್ನೇ ಎತ್ತಿ ಎತ್ತಿ ಮಾತಾಡ್ತಾರೆ ಮೇಡಮ್. ಅದನ್ನು ಸ್ವಲ್ಪ ಕ್ಲಿಯರ್ ಮಾಡಿಕೊಡಿ ಅಂತ ಮಾತಾಡಿದ್ರು. ಇವಾಗ ಸ್ವಲ್ಪ ಪರವಾಗಿಲ್ಲ ಸರ್.
ಕುಡಿಯೋ ನೀರಿನ ಘಟಕಗಳಿದೆ ಮೇಡಮ್ ಎಲ್ಲ ಊರಲ್ಲೂ?
ಹ್ಞೂ ಸರ್, ಎಲ್ಲ ಊರಲ್ಲಿದೆ.
ಎಲ್ಲ ಊರಲ್ಲೂ ಇದೆ. ಹ್ಞೂ, ನೀರಿನ ಸಮಸ್ಯೆಗಳು ಏನಿಲ್ಲ?
ನೀರಿನ ಸಮಸ್ಯೆ ಇಲ್ಲ ಸರ್.
ಹಾಂ.
ಈಗ ಜಲ್ ಜೀವನ್ದು ಮಾಡ್ತಾ ಇದ್ದಾರಲ್ಲ ಮೇಡಮ್, ಅದನ್ನು ಕರೆಕ್ಟಾಗಿ ಮಾಡ್ತಾ ಇದ್ದಾರಾ ಇಲ್ಲ ಗುಂಡಿ ಗುಂಡಿ ತೋಡ್ಬಿಟ್ಟಿರ್ತಾರೆ, ಕ್ಲೋಸ್ ಮಾಡಿರಲ್ಲ, ಅದ್ರ ಬಗ್ಗೆ ನೀವೇನಾದ್ರು ಗಮನ ಹರಿಸ್ತಾ ಇದ್ದೀರಾ?
ಅದು ಪೈಪ್ಲೈನ್. ಹೌದು ಮೇಡಮ್, 7 ಮೀಟ್ರೇನೋ ಆಗಿತ್ತು ಆರ್ಡ್ರು ನಮಗೆ. ಇವಾಗ ಸ್ವಲ್ಪ ಸಾಲಿಲ್ಲ, ಮತ್ತೆ ಅದನ್ನು ಆದೇಶ ಇದು ಮಾಡೋದು ಮೇಡಮ್.
ನಿಮ್ಮ ಗ್ರಾಮ ಪಂಚಾಯತಿಗೆ ಬರೋ ಹಳ್ಳಿಗಳಿಗೆಲ್ಲ ಕ್ಲಿಯರ್ ಮಾಡಿದ್ದಾರಾ?
ಇನ್ನೂ ಇಲ್ಲ ಮೇಡಮ್, ಸ್ವಲ್ಪ ಐತೆ ಇನ್ನು.
ಎಷ್ಟು ಹಳ್ಳಿ ಇನ್ನೂ ಎಷ್ಟು ಹಳ್ಳಿಗಳಿಗೆ ಮಾಡಬೇಕು?
ಅಂದರೆ 4 ಗ್ರಾಮ ಪಂಚಾಯತಿಯಲ್ಲಿ 4 ಹಳ್ಳಿಗಳು ಬರುತ್ತೆ ಮೇಡಮ್. ಒಂದು ಕ್ಲಿಯರ್ ಆಗಿದೆ, ಜಯಚಾಮರಾಜಪುರ ಅಂದ್ಬಿಟ್ಟು. ಇನ್ನೂ 3 ಹಳ್ಳಿಗಳಲ್ಲಿ ಕ್ಲಿಯರ್ ಆಗಿಲ್ಲ, ಅದನ್ನು ಮಾಡ್ತಾ ಇದ್ದಾರೆ.
ಇನ್ನು ಅದು ಇನ್ನೂ ಕ್ಲಿಯರ್ ಆಗಿಲ್ಲ.
ಇನ್ನೂ ಆಗಿಲ್ಲ, ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ ಮೇಡಮ್.
ಇಂಜಿನಿಯರ್ ನಿಮಗೆ ಸ್ಪಂದಿಸ್ತಾರಾ ಅವರೆಲ್ಲ?
ಹೌದು ಮೇಡಮ್. ಹೌದು,
ಮತ್ತು PDO ಆಗ ನಿಮ್ಮ ಬಾಂಧವ್ಯ ಯಾವ ರೀತಿ ಇದೆ ಮೇಡಮ್?
ಅವರು ಪರವಾಗಿಲ್ಲ ಸರ್, ಇವಾಗ ಮಾಡ್ತಾವ್ರೆ.
ಕೆಲಸ ಮಾಡ್ತಾರಾ ಹೆಂಗೆ?
ಆದರೂ ಒಂದೊಂದು ನೆಗ್ಲೆಕ್ಟ್ ಮಾಡ್ತಾರೆ ಸರ್. ಅದು
ಹಾಂ, ಯಾವ ವಿಷಯ,
ಅದ್ರ ಬಗ್ಗೆ ಕ್ರಮ ಏನು ಮಾಡ್ತಾ ಇದ್ದೀರಾ ಅವ್ರಿಗೆ?
ಅದನ್ನೇ ಮಾಡಿಕೊಡಿ ಸಾರ್ವಜನಿಕರಿಗೆ, COಗೆ ಮತ್ತು EOಗೆ ಎಲ್ಲ ನಾವು ಮಾಹಿತಿ ನೀಡಿದ್ವು. ಅದು ಈ ಸ್ವತ್ತು ಮತ್ತು ಈ ಕೆಲಸಗಳ ಬಗ್ಗೆನೇ ಸರ್.
ಯಾವ ಕೆಲಸದ ಬಗ್ಗೆ ಮಾತಾಡೋದು? ಹಾಂ, ಏನು ಸಮಸ್ಯೆ ಏನಿದೆ?
ಇವಾಗ ಮಾಡ್ತೀನಿ ಅನ್ನೋದು ಮತ್ತೆ ಇನ್ನು ಮುಂದೆ ವಾರ ತಳ್ಳೋದು, ಆ ಥರ ಮಾಡ್ತಾಯಿದ್ರು.
ಹಾಂ ಹಾಂ, ಏನಕ್ಕೋಸ್ಕರ ಆ ಥರ ಮಾಡ್ತಾ ಇದ್ರು? ಏನು ಸಮಸ್ಯೆ ಏನಿದೆ ಮಾಡೋಕೆ ಅವ್ರಿಗೆ?
ಅವ್ರಿಗೇನು ಸಮಸ್ಯೆ ಅಂತ ಗೊತ್ತಿಲ್ಲ ಸರ್.
ಹ್ಞೂ
ಮಾಡ್ತೀನಿ ಮಾಡ್ತೀನಿ ಕಾರಣ ಅಷ್ಟೇ ಅವ್ರು ಹೇಳ್ತಾ ಇರೋದು.
ಹ್ಞೂ
ನರೇಗಾದಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇದ್ದಾರಾ ಮೇಡಮ್?
ಮಾಡ್ತಾಯಿದ್ದಾರೆ ಮೇಡಮ್. ಕವಳಿಗಳು ಕೆಲಸಗಳು ಅವೆಲ್ಲ ಮಾಡ್ತಾಯಿದ್ದಾರೆ.
ಮೂಲಭೂತವಾಗಿ ಏನಾದರೂ ಸಮಸ್ಯೆ ಇದೆ ಮೇಡಮ್ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ?
ಮೂಲಭೂತ ಅದೇ ಸರ್ ಸಮಸ್ಯೆ ಅಂದರೆ ಈ ಕೆಲಸಗಳು ಮಾಡೋದ್ರ ಬಗ್ಗೆನೇ ಅವರು ಆಸಕ್ತಿ ತೋರೋದಿಲ್ಲ.
ಏನು ಸಮಸ್ಯೆ ಇದೆ?
ಹ್ಞೂ.
ಹ್ಞೂ, PDO ಅವರು.
ನೀವು ಇವಾಗ ಅಧ್ಯಕ್ಷ ಆಗಿದ್ದೀರಾ, ಮುಂದೆ ನಿಮ್ಮ ಸವಾಲುಗಳು ಏನಿದೆ, ಏನೇನು ಕೆಲಸ ಮಾಡಿಸ್ಬೇಕು ಅಂತ ಇದ್ದೀರಾ?
ನಿಮಗೆ ಶಾಶ್ವತವಾಗಿ.
ಅಂದರೆ ನಮ್ಮೂರಲ್ಲೊಂದು ಕಟ್ಟೆ ಅಭಿವೃದ್ಧಿ ಮಾಡಬೇಕು ಅಂತ ಸಮಗ್ರ ಇರುತ್ತೆ ಸರ್.
ಶಾಶ್ವತವಾಗಿ. ಹಾಂ.
ಅದು ನಡೀತಾ ಇದೆ ಇವಾಗ ಕೆಲಸ.
ಅಂಗನವಾಡಿ ಎಲ್ಲ ಇದೆ?
ಹಾಂ ಸರ್, ಅಂಗನವಾಡಿ ಐತೆ.
ಹಾಂ ಹಾಂ.
ಈಗ ಕಟ್ಟೆದು 40 ಲಕ್ಷಕ್ಕೆ ಇದಾಗಿದೆ, ಕೆಲಸ ನಡೀತಾ ಇದೆ.
ಹ್ಞೂ.
ಪೆನ್ಷನ್ ಹಾಕಿ ಅದಕ್ಕೆ
ಶಾಸಕರ ಬಗ್ಗೆ ಮತ್ತೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಶಾಸಕರು ನಮಗೆ ಹೇಳಿದ್ದಕ್ಕೆ ಸ್ಪಂದನೆ ಮಾಡ್ತಾರೆ ಸರ್.
ಹ್ಞೂ
ಮತ್ತು ಯುವ ಸರು ಅಷ್ಟೇ ಸರ್.
ಹ್ಞೂ.
ಅವ್ರಿಗೂ ಏನಾದರೂ ಸರ್ ಸಮಸ್ಯೆ ಈ ಥರ ಇದೆ ಅಂದಾಗ ಅವರು ಸ್ಪಂದಿಸಿ ಮತ್ತೆ PDO ಅವ್ರಿಗೆ ಫೋನ್ ಮುಖಾಂತರನೋ ಪತ್ರದ ಮೂಲಕನ ಕಳಿಸ್ಕೊಡ್ತಾರೆ ಅವರು. ಮತ್ತು ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನಮ್ಮ ಸದಸ್ಯರುಗಳಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಅವ್ರು ಏನೇ ಕೆಲಸಕ್ಕೂ ಬಂದರೂ ನಾನು ನನ್ನ ಕೈಲಾದದ್ದು ಮಾಡಿಸ್ಕೊಡ್ತೀನಿ ಸರ್.
ಗ್ರಾಮದ ಎಲ್ಲ ಮುಖಂಡರಿಗೂ ಅಭಿನಂದನೆ.
ಎಲ್ಲ ನಮ್ಮ ಗ್ರಾಮದ ಎಲ್ಲ ಮುಖಂಡರಿಗೂ, ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರುಗಳಿಗೂ ನನ್ನ ಅಭಿನಂದನೆಗಳು ಸಲ್ಲಿಸ್ತೀನಿ.
Okay madam, thank you. ಇದು
ಬಗ್ಗೆ ಏನು ಕ್ರಮ ತಗೊಂಡಿದ್ದೀರಾ?
ಸ್ಕೂಲ್ಗಳ ಬಗ್ಗೆನೂ ಮಾಡ್ತಾವ್ರೆ ಮೇಡಮ್. ಅವ್ರ ಏನು ಅಭಿವೃದ್ಧಿ ಕೆಲಸಗಳು, ಅವ್ರ ಏನು ಸೌಲಭ್ಯಗಳು ಬೇಕು ಅಂದಾಗ ಅದನ್ನು ಒದಗಿಸ್ಕೊಡ್ತಾ ಇದ್ದೀವಿ.
ಶೌಚಾಲಯ ಮತ್ತು ನೀರಿನ ಬಗ್ಗೆ ಏನಾದ್ರು ಗಮನ ಹರಿಸಿದ್ದೀರಾ?
ಏನು ಹ್ಞೂ, ಅವರು ಬಂದು ಕೇಳಿದಾಗ ನಾವು ಒದಗಿಸ್ಕೊಡ್ತೀವಿ.
ಅಲ್ಲ ಮೇಡಮ್, ಅವ್ರು ಕೇಳೋದು ಬೇಡ, ನೀವು ಹೋಗಿ ನೋಡಿದ್ದೀರಾ?
ಹೌದು ಮೇಡಮ್, ಇಲ್ಲಿ ತಳವಾದಿ ಪಂಚಾಯತಿಲಿ ನೋಡಿದ್ದೀವಿ ಒಂದ್ಸರಿ.
ನೀವು ಈಗ ಅಧ್ಯಕ್ಷರಾಗಿದ್ದೀರಾ, ಎಲ್ಲ ಸರ್ಕಾರಿ ಶಾಲೆಗಳಿಗೆ ಹೋಗಿ, ಅಂಗನವಾಡಿಗೆ ಹೋಗಿ ನೀರು ಮತ್ತು ಸ್ವಚ್ಛತೆ ಬಗ್ಗೆ ಸ್ವಲ್ಪ ನೋಡಿ.
ಗಮನ ಹರಿಸ್ತಾ ಇದ್ದೀವಿ madam.
Okay madam, thank you madam.